ಪ್ರಸರಿ ಮಾಡ್ತಾ ಇರ್ತೀವಿ, ವಿಶೇಷ ಏನಿಲ್ಲ. ಆದರೂ ಕೂಡ ಹೆಚ್ಚು ಮೊತ್ತವನ್ನು ಕ್ರೋಢೀಕರಿಸಿ ತಮಗೇನಿವತ್ತು ಬಹಳ ವರ್ಷಗಳ ನಿರೀಕ್ಷೆ ಇದ್ದಂತಹ ಕನ್ನಡ ಭವನ ನಿರ್ಮಾಣ, ಲಯನ್ಸ್ ಭವನ ನಿರ್ಮಾಣ, ಪತ್ರಕರ್ತರ ಭವನ ನಿರ್ಮಾಣ, ರಂಗಮಂದಿರವನ್ನು ಪೂರ್ಣಗೊಳಿಸ್ತಕ್ಕಂಥದ್ದು, ಇದರೊಟ್ಟಿಗೆ ನಮ್ಮ ಬಿ ಒ ಕಚೇರಿ, ಅದರ ಮೇಲ್ಗಡೆ ಬಿ ಒ ಕಚೇರಿ ಮೇಲ್ಗಡೆ ನಮ್ಮ ಒಂದು ಸರ್ಕಾರಿ ನೌಕರ ಸಂಘದ ನೌಕರರ ಕಚೇರಿ, ಶಿಕ್ಷಕ ಬಂಧುಗಳ ಕಚೇರಿ, ಜೊತೆಗೆ ಬಸ್ ನಿಲ್ದಾಣವನ್ನು ಪೂರ್ಣ ಮಾಡತಕ್ಕಂಥದ್ದು, ನಗರಾದ್ಯಂತ ಸಿಮೆಂಟ್ ರಸ್ತೆಗಳು, ಸಂಜಯ್ ಗಾಂಧಿ ನಗರದಲ್ಲಿ ಒಂದು ಸಮುದಾಯ ಭವನ, ಸುಮಾರು ಇಪ್ಪತ್ತು ಕಡೆ ಹೈಮಾಸ್ಟ್ ದೀಪಗಳು, ಬಂಗಾರಪೇಟೆಗೆ ಮೊದಲನೇ ಬಾರಿಗೆ ಟ್ರಾಫಿಕ್ ಸಿಗ್ನಲ್, ಅದಾದ ನಂತರ ಈ ಮುಖ್ಯ ರಸ್ತೆಗಳಲ್ಲಿ ಸಿ ಸಿ ಟಿವಿಯನ್ನು ಹಾಕ್ತಕ್ಕಂಥದ್ದು, ಅಲ್ಪಸಂಖ್ಯಾತರ ಕಾಲೋನಿಗಳು, ಶ್ರೀರಹೀಂ ಗಾರ್ಡನ್, ಸೇಟ್ ಕಾಂಪೌಂಡ್, ಟಿಪ್ಪು ನಗರ, ಫಕೀರ್ಪಟ್ಟಿ, ನಮ್ಮ ಸಿದ್ಧಾರ್ಥ ನಗರ, ಗಪುರ್ಗಂ ಬಡಾವಣೆ, ಇಂದಿರಾ ಆಶ್ರಯ, ಈ ಭಾಗಗಳಲ್ಲಿ ಸುಮಾರು ನಾಲ್ಕು ಕೋಟಿ ವೆಚ್ಚದಲ್ಲಿ ಸಿಮೆಂಟ್ ರಸ್ತೆಗಳನ್ನು ಮಾಡತಕ್ಕಂಥದ್ದು. ಎಲ್ಲಿ ನಗರದಲ್ಲಿ ಅಗತ್ಯ ಇದೆಯೋ ಅಲ್ಲೆಲ್ಲ ಕೂಡ ಕುಡಿಯುವ ನೀರಿನ ಪ್ಲಾಂಟ್ಗಳನ್ನು ಅಳವಡಿಸ್ತಕ್ಕಂಥ ಕಾಮಗಾರಿ. ಇದರೊಟ್ಟಿಗೆ ಅನೇಕ ಮುಖ್ಯ ರಸ್ತೆಗಳು. ಇವತ್ತು ದೇಶಹಳ್ಳಿಯಲ್ಲಿ ಕೆ ಜಿ ಎಫ್ ಮುಖ್ಯ ರಸ್ತೆಯಿಂದ ರೈಲ್ವೆ ಗೇಟ್ ತನಕ ಡಬಲ್ ರಸ್ತೆ ಮಾಡತಕ್ಕಂಥದ್ದು.